ಜೀತ್ ವಾಹಿನಿಯ ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಯಾರ್ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾರಲ್ಲ ಗಣೇಶ ಅಷ್ಟೈಶ್ವರ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಒಂದು ವಶೀಕರಣ ಕಾರ್ಯಕ್ರಮ ಶುರು ಮಾಡೋಣ. ಎಂದಿನಂತೆ ಕಾರ್ಯಕ್ರಮ ಶುರು ಮಾಡೋಕೆ ಮುಂಚೆ ಎರಡು ಖುಷಿ ವಿಚಾರಗಳು. ಮೊದಲನೇದೇನಪ್ಪ ಅಂದ್ರೆ, ಯಾರು ನಮ್ಮ ಚಾನಲ್ ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ತಾರೋ ಮತ್ತೆ ಕಮೆಂಟ್ ಮಾಡ್ತಾರೋ ಅಂತ ಐದು ಪ್ರೇಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಪ್ರೈಸ್ನ ಕೊಡಲಾಗುತ್ತೆ. ಈಗಲೇ ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ ಏನಪ್ಪ, ನೀವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. Nine seven four two three triple five seven four ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಂಬಂದು. ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂದ್ರೆ, ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ ನೋಡ್ತಾ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವ್ರಿಗೂ ಕೂಡ ಸಹಾಯ ಆಗಲಿ ಅಂತ ಕೇಳ್ಕೊಂತ. ಯಾಕಂದ್ರೆ ನೀವು ನೋಡೋಂಥ ಒಂದು ವಿಡಿಯೋದಿಂದ ಒಂದು ಶೇರಿಂದ ಎಷ್ಟೋ ಜನ ಕಷ್ಟ ಕಳೀತಾ, ಹಂಗಾಗಿ ವಿಡಿಯೋನ ಆದಷ್ಟು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ, ಆದಷ್ಟು ಬೆಲ್ ಐಕನ್ ಒತ್ತೋದು ಮಾತ್ರ ಮರಿಬೇಡಿ. ಬನ್ನಿ ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡೋಕ್ಕೆ ಮುಂಚೆ ಮೊದಲನೇದಾಗಿ ಗಣಸ್ತೋತ್ರ. ಗಜಾನನಂ ಭೂತ ಗಣಾಧಿಸೇವಿತಂ ಪ್ರತಿಷ್ಠಿತ ಜಂಬು ಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ. ಯಾರ್ಯಾರು ನಮ್ಮ ಚಾನಲ್ ನೋಡ್ತಾರೆ ಗಣೇಶ ನಿಮಗೂ ಮತ್ತು ನಿಮ್ಮ ಕುಟುಂಬದವರಿಗೂ ಅಷ್ಟೇ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಂತ ಇಂದಿನ ವಿಶೇಷವಾದ ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ಆ ಮೊದಲನೇದಾಗಿ ಕ್ಲೆನ್ಸಿಂಗ್ ಮಾಡ್ಕೊಳ್ಳೋಣ. ಕ್ಲೆನ್ಸಿಂಗ್ ಮಾಡ್ಕೊಳಕ್ಕೆ ಒಂದಿಷ್ಟು ಹೂವು ತಗೊಂಡು ಪ್ರತಿದಿನ ಕ್ಲೆನ್ಸಿಂಗ್ ಮಾಡ್ಕೊಂಡು ನಿಮ್ಮೆಲ್ಲ ಚಕ್ರಗಳು ಆಕ್ಟಿವ್ ಆಗಿ ನಿಮ್ದು ಏನೇ ಬ್ಲಾಕೇಜಸ್ ಇದ್ರು, ಮನಿ ಬ್ಲಾಕೇಜಸ್ ಆಗಿರ್ಬೋದು ಅಥವಾ ಆರೋಗ್ಯದ ಸಮಸ್ಯೆ ಆಗಿರ್ಬೋದು ಅಥವಾ ನಿಮ್ಮ ಮಾನಸಿಕ ಸಮಸ್ಯೆ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಈ ಕ್ಲೆನ್ಸಿಂಗ್ ತುಂಬಾ ಉಪಯೋಗ ಆಗ್ತದೆ. ಹಂಗಾಗಿ ಮೊದಲನೇ ಸರಿ ಮಾಡ್ಕೊಂಡ ಇಟ್ಕೊಂಡು ಕೇಳ್ಕೊಳ್ಳಿ. ನನ್ನೆಲ್ಲ ಸಮಸ್ಯೆಗಳನ್ನ ಬಗೆಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು, thank you universe ಅಂತ ಹೇಳಿ ಮೊದಲನೇದಾಗಿ I am sorry please forgive me thank you I love you. I am sorry please forgive me thank you I love you. I am sorry please forgive me thank you I love you. ಈ ಥರ ನೀವು ಕ್ಲೆನ್ಸಿಂಗ್ ಮಾಡಿಕೊಂಡು ವಿಶೇಷವಾಗಿ ಇವತ್ತು ಒಂದು ವಶೀಕರಣ ಶುರು ಮಾಡೋಣ. ಟೈಮ್ ವೇಸ್ಟ್ ಆದ ಮಾಡ ಮಾಡೋದು ಬೇಡ. ಬನ್ನಿ ಇವತ್ತಿನ ವಿಶೇಷವಾಗಿ ನಾವು ಮಾಡೋಂಥ ರೆಮಿಡೀಸ್ ಆಗಲಿ ವಶೀಕರಣ ಆಗಲಿ ಎಲ್ಲ ಮನೇಲಿ ಸಿಗೋದೆ, ನಿಮ್ಗೆ ಒಂದು ರೂಪಾಯಿ ಖರ್ಚಿರೋದಿಲ್ಲ. ಹಂಗಾಗಿ ವಿಶೇಷವಾಗಿ ಒಂದಿಷ್ಟು ಹಾಳೆ ತಗೊಳ್ಳಿ. ಇದನ್ನ ಇನ್ನೊಂದ್ಸರಿ ಬೇಕಾದ್ರೆ ವೀಡಿಯೋನ ಹಾಕೊಂಡು ಕೇಳ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ ನಮ್ಮ ಕಾ ನಂಬರಿಗೆ ಕಾಲ್ ಮಾಡಿ ತಿಳ್ಕೊ ಕೇಳ್ಕೊಬೋದು. ಇದಕ್ಕೆ ಇವತ್ತು ವಿಶೇಷವಾಗಿ ಪರಮಶಿವನಿಂದ ನೀವು ಯಾವ ರೀತಿ ವಶೀಕರಣ ಮಾಡೋದನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇದಕ್ಕೆ ಓಂ ಅಂತ ಬರ್ಬಿಡಿ. ನೋಡಿ, ಈ ಥರ ಓಂ ಅಂತ ಬರೆದ್ಬಿಡಿ. ಓಂ ಅಂತ ಬರೆದು ಇದನ್ನ ಹಿಡ್ಕೊಂಡು ಇದಕ್ಕೇನು ವಿಶೇಷವಾಗಿ ಒಂದು ವಸ್ತು ಹೇಳ್ತೀನಿ, ಅದನ್ನ ಹಾಕ್ಬಿಟ್ಟು ನಾನು ಹೇಳಿದಂಥ ಒಂದು ಈ ಜಾಗದಲ್ಲಿ ಇಟ್ಟು ಬಂದ್ಬಿಡಿ. ನಿಮ್ಗೆ ಯಾರೇ ನಿಮ್ಮ ಶತ್ರುಗಳಿರ್ಲಿ ಅವರೆಲ್ಲ ನಿಮ್ಮ ಕಾಲು ಶರಣ ಆಗ್ತಾರೆ. ಅಕಸ್ಮಾತ್ ನಿಮ್ ಮಾತು ಯಾರಾದ್ರೂ ಕೇಳ್ಬೇಕಂದ್ರೂ ಕೂಡ ಕೇಳ್ತಾರೆ. ಅಕಸ್ಮಾತ್ ನಿಮ್ಗೆ ಏನಾದ್ರು ಹಣಕಾಸಿನ ವಶೀಕರಣ ಆಗ್ಬೇಕಾಗುತ್ತೆ, ಮತ್ತೆ ಸೈಟ್ ಕೋರ್ಟ್ ಕೇಸ್ ಏನೇ ಇರಲಿ, ಈ ಒಂದು ವಿಶೇಷವಾದ ಪವರ್ಫುಲ್ ವಶೀಕರಣ ಮಾಡಿಕೊಂಡು ನಿಮ್ಮೆಲ್ಲ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿ. ಬನ್ನಿ ಇವತ್ತಿನ ವಿಶೇಷವಾಗಿ ವಸ್ತು ಏನಪ್ಪಾ ಅಂದ್ರೆ ಹತ್ತಿ. ಒಂದಿಷ್ಟು ಬತ್ತಿ ತಗೊಳ್ಳಿ.
ಇದರಲ್ಲಿ ತುಂಬಾ ಪೂಜಾ ಸಾಮಗ್ರಿ ಆಗಿರೋದ್ರಿಂದ ತುಂಬಾ ಪವರ್ಫುಲ್ ವಶೀಕರಣ ಆಗುತ್ತೆ. ಇದಕ್ಕೆ ಈ ತರ ಇಟ್ಕೊಳ್ಳಿ. ಇದಕ್ಕೆ ಬತ್ತಿ ಇಟ್ಕೊಂಡು ನೋಡಿ ಈ ತರ ಕರೆಕ್ಟಾಗಿ ಇಷ್ಟ ಆಗ್ಬೇಕು, ಇಷ್ಟು ತಗೊಳ್ಳಿ. ಒಂದು ಫುಲ್ ಪ್ಯಾಕೆಟ್ ಬತ್ತಿ ಹಾಕ್ಬಿಡಿ. ಇಲ್ಲಿ ನೀವು ಮನೇಲಿ ಮಾಡಿದ್ರೆ ಕೂಡ ಸ್ವಲ್ಪ ಹಾಕ್ಕೊಬೋದು. ವಿಶೇಷವಾಗಿ ಇದಕ್ಕೆ ಕುಂಕುಮ ಹಾಕ್ಬೇಕಾದ್ರೆ ಹೇಳಿ, ಕುಂಕುಮ ಹಾಕ್ಬೇಕಾದ್ರೆ ನೋಡಿ ಈ ತರ ಕುಂಕುಮ ಹಾಕ್ಬೇಕು. ನೋಡಿ ಇದಕ್ಕೆ ಕುಂಕುಮ ಹಾಕ್ಬೇಕಾದ್ರೆ ಹೇಳಿ, ಓಂ ನಮಃ ಶಿವಾಯ ವಶಾಯ ವಶಾಯ, ಓಂ ನಮಃ ಶಿವಾಯ ವಶಾಯ ವಶಾಯ, ಓಂ ನಮಃ ಶಿವಾಯ ವಶಾಯ ವಶಾಯ ಅಂತ ನೋಡಿ ಈ ತರ ನೀವು ಎಷ್ಟು ಇದ್ರಲ್ಲಿ ಹಾಕ್ತಿರೋ ಅಷ್ಟು ಬೇಗ ನಿಮ್ದೆಲ್ಲ ಕೆಲಸ ಕಾರ್ಯಗಳು ಇದಾಗ್ತದೆ. ಇದನ್ನೇನ್ ಮಾಡಿ ಅಂದ್ರೆ ಈ ತರ ಮಡ್ಚ್ಬೇಕಾಗತ್ತೆ. ಮಡ್ಚ್ಬಿಟ್ಟು ಈ ತರ ಇದು ಮಾಡ್ಕೊಳ್ಳಿ. ಇದು ಫುಲ್ ಕಲರ್ ಬಂದ್ರು ಕೂಡ ತುಂಬಾ ಆದಷ್ಟು ಬೇಗ ನಿಮ್ದು ಏನೇನು ವಶೀಕರಣ ಆಗ್ಬೇಕೆಲ್ಲ ಆಗುತ್ತೆ. ನಮ್ಗೆ ಅನೇಕರು ಕಾಲ್ ಮಾಡ್ತಾರೆ, ಪಾಪ ತುಂಬಾ ಕಷ್ಟದಲ್ಲಿರ್ತಾರೆ. ಅಂಥವ್ರಿಗೋಸ್ಕರ ವಿಶೇಷವಾಗಿ ಯಾವುದೇ ರೀತಿ ಖರ್ಚಿಲ್ದಂತ ನೋಡಿ ಇಷ್ಟು ಬಂತು ಇದು. ಇದ್ರ ಮೇಲೆ ಒಂದಿಷ್ಟು ಹೂವು ಇಟ್ಬಿಡಿ. ಹೂವು ಇಟ್ಬಿಟ್ಟು ನೋಡಿ ವಿಶೇಷವಾಗಿ ಬತ್ತಿ ವಶೀಕರಣ ಇಲ್ಲಿವರೆಗೆ ಯಾರು ಮಾಡಿಲ್ಲ, ನಾವು ವಿಶೇಷವಾಗಿ ಮಾಡ್ತಾ ಇದ್ದೀವಿ. ನೋಡಿ ಈ ಥರ ಇಟ್ಕೊಂಡು ಕೇಳ್ಕೊಂಡು ನನ್ನೆಲ್ಲ ಸಮಸ್ಯೆ ಪರಿಹರಿಸಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದಗಳು ಅಂತೇಳಿ ಇದನ್ನ ಈ ಥರ ಇಟ್ಕೊಂಡು ನೋಡಿ ಈ ಥರ ಮಡ್ಚ್ಬಿಡಿ. ಇನ್ನೊಂದ್ಸರಿ ಬೇಕಾದ್ರೆ ವಿಡಿಯೋ ನೋಡ್ಕೊಳ್ಳಿ. ವಿಶೇಷವಾಗಿ ಪವರ್ಫುಲ್ ವಶೀಕರಣ ಇದು. ಇಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗುವಂಥದ್ದೇ ಮಾಡೋದು. ಇನ್ನು ಇಟ್ಕೊಂಡು ಕೇಳಿ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೀರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು. ಈ ಥರ ಇಪ್ಪತ್ತೊಂದು ಸರಿ ದೃಷ್ಟಿ ತೆಗೆದ್ಬಿಟ್ಟು ಇದನ್ನ ನೀವು ಯಾರ ಹೆಸರು ಹೇಳ್ತೀರೋ ಅವ್ರ ಹೆಸರು ಹೇಳ್ಬಿಟ್ಟು ತಗೊಂಡೋಗ್ಬಿಟ್ಟು ನಿಮ್ಗೆ ಏನು ವಶೀಕರಣ ಆಗ್ಬೇಕಂತ ಹೇಳ್ಬಿಟ್ಟು ಇದನ್ನ ತಗೊಂಡೋಗಿ ವಿಶೇಷವಾಗಿ ಗಣೇಶನ ದೇವಸ್ಥಾನದ ಹಿಂದೆ ಇಟ್ಟು ಬಂದ್ಬಿಡಿ. ಈ ಬತ್ತಿ ಇಟ್ಟು ಬಂದ ಇಟ್ಟ ಮೇಲೆ ಇದನ್ನ ತಿರುಗಿ ನೋಡ್ದಂಗೆ ನೀವು ವಾಪಸ್ ಬಂದ್ಬಿಡಿ. ನಿಮ್ಮೆಲ್ಲ ಕೋರಿಕೆಗಳು ಆದಷ್ಟು ಬೇಗ ಈಡೇರಲಿ ಅಂತ ಕೇಳ್ಕೊಂತ ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಹೆಚ್ಚು ಹೆಚ್ಚು ನಮಗೆ ಕಾಲ್ಸ್ ಬರ್ತಾ ಇದೆ ಮತ್ತೆ ಅನೇಕ ಜನರು ಅನೇಕ ಜನ ಇದಾಗ್ತಾ ಇದ್ದಾರೆ. ಹಂಗಾಗಿ ನಾವು ವಿಡಿಯೋಸ್ ಮಾಡೋದು ಕಡಿಮೆ ಆಗ್ತಾ ಇದೆ. ಆದಷ್ಟು ಪ್ರಯತ್ನ ಮಾಡ್ತೀವಿ ಪ್ರತಿದಿನ ವಿಡಿಯೋ ಮಾಡೋಕ್ಕೆ. ನಿಮ್ಗೆ ಏನೇ ಸಮಸ್ಯೆ ಇದ್ರೂ ಕೂಡ ಸೊ ಉಚಿತವಾಗಿ ಕಾಲ್ ಮಾಡಿ ನಿಮ್ಮೆಲ್ಲ ಸಮಸ್ಯೆ ಪರಿಹಾರಗಳನ್ನ ತಿಳ್ಕೊಬೋದು. ಇವತ್ತಿನ ವಿಶೇಷವಾದ ಕಾರ್ಯಕ್ರಮ ಮುಗಿಸ್ತಾ ಇದೀವಿ. Thank you, ಧನ್ಯವಾದಗಳು. ಜೈ ಗಣೇಶ್.